ಆತ್ಮೀಯ ಸ್ನೇಹಿತರೇ ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ಇವತ್ತೊಂದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಐದಾರು ವರ್ಷಗಳಿಂದ ಸದ್ದಿಲ್ಲದೆ ಸಮಾಜ ಸೇವೆ ಮಾಡುತ್ತಿರುವ ಒಂದು ರತ್ನದ ಬಗ್ಗೆ ನಾವು ಹೇಳಲಿಕ್ಕೆ ಬಂದಿದ್ದೇನೆ. ಈ ಸಮಾಜ ಸೇವೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅವರು, ಇದೊಂದು ವಿಶೇಷ ಸುದ್ದಿ ಅಂತ ತಿಳ್ಕೊಳ್ಳಿ ವೀಕ್ಷಕರೇ. ಕಳೆದ ಐದಾರು ವರ್ಷಗಳಿಂದ ಸಂಕಟ ಬಂದವರಿಗೆ ಕಷ್ಟ ಕಾಲದಲ್ಲಿ ಮನೆ ಮನೆಗೆ ಹೋಗಿ ಔಷಧೋಪಚಾರ, ಆಹಾರದ ಕಿಟ್ಟುಗಳನ್ನು ಪೂರೈಸಿ, ಅವರು ಯಾವ ತೊಂದರೆ ಇದ್ದರೂ ಸಹಿತ ಅವರನ್ನು ತೆಗೆದುಕೊಂಡು ಹೋಗಿ ಆಸ್ಪತ್ರೆಗೆ ಸಾಗಿಸಿ ಅವರಿಗೆ ಹಲವಾರು ಸಾಮಾಜಿಕ ಒಂದು ಧೈರ್ಯವನ್ನು ಕೊಟ್ಟಂಥ ಬೆಳಗಾವಿಯ ನಗರ ಪ್ರದೇಶವಾದ ಅವರು ಜೈನಿಮುಲ್ ಫೌಂಡೇಶನ್ ಅಂತ ಸ್ವಂತದ್ದೊಂದು ಫೌಂಡೇಶನ್ ಕಟ್ಕೊಂಡಿದ್ದಾರೆ. ಆ ಫೌಂಡೇಶನ್ ವತಿಯಿಂದ ಎಷ್ಟೊಂದು ಸಮಾಜ ಕಾರ್ಯ ಮಾಡ್ತಾ ಇರೋದು ನೀವು ಅನೇಕ ಮಾಧ್ಯಮ ಮತ್ತು ಪತ್ರಿಕೆಗಳನ್ನು ನೋಡಿರ್ಬೋದು ವೀಕ್ಷಕರೇ. ಈ ವ್ಯಕ್ತಿ ಯಾರು, ಅವ್ರಿಗೆ ತುಂಬ ಕುತೂಹಲ ಬರ್ತಾ ಇರ್ಬೋದು ನಿಮಗೆ. ಬೆಳಗಾವಿ ಜಿಲ್ಲೆಯಲ್ಲಿ ಸಾವಿರಾರು ಕೋಟಿ ಸರ್ದಾರ್ಗಳಿದ್ದಾರೆ, ಆದರೆ ಅವರು ಸಹಿತ ಮಾಡಲ್ಲದ ಕೆಲಸ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅವರ ತಂದೆ ತಾಯಿಯ ಆಶೀರ್ವಾದದೊಂದಿಗೆ ತಂದೆಯ ಹೆಸರಿನಲ್ಲಿ ಜೈನಿಮುಲ್ ಫೌಂಡೇಶನ್ ಪ್ರೇರಣೆ, ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರ ಪ್ರೇರಣೆಯೊಂದಿಗೆ ಒಂದು ಜೈನಿಮುಲ್ ಫೌಂಡೇಶನ್ನ ಕಟ್ಕೊಂಡು ಬಹಳ ಅತ್ಯುತ್ತಮ ರೀತಿಯಿಂದ, ಸರಳ ರೀತಿಯಿಂದ ಸಾಮಾಜಿಕ ಚಟುವಟಿಕೆಗಳನ್ನು ಯಾವುದೇ ಪ್ರಚಾರ ಮತ್ತು ಸದ್ದು ಗದ್ದಲವಿಲ್ಲದೆ ವಿನಿಯೋಗಿಸಿ ಎಲ್ಲರನ್ನ ಒಂದು ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿದ್ದು shahnawaz mulla ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ K P C C minority ಪ್ರಧಾನ ಕಾರ್ಯದರ್ಶಿನೂ ಇದ್ದಾರೆ, ಉಪಾಧ್ಯಕ್ಷನೂ ಇದ್ದಾರೆ, ಅನೇಕ ಸಂಘ ಸಂಸ್ಥೆಗಳ ಪದಾಧಿಕಾರಿಯಾಗಿದ್ದಾರೆ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದ್ದಾರೆ, ಭಾವೈಕ್ಯತೆ ಸಂಕೇತದೊಂದಿಗೆ ಸರ್ವ ಧರ್ಮದವ್ರ ಜೊತೆನೂ ಕೂಡ್ಕೊಂಡಿದ್ದಾರೆ. ಅವರೊಂದು ಇವತ್ತು ಬಹಳ ಅತ್ಯುತ್ತಮವಾದ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇದು ಬೆಳಗಾವಿ ಜಿಲ್ಲೆಯ ಎಲ್ಲ ಬಡ ಕಡು ಬಡವರಿಗೆ ಒಂದು ಆಧಾರ ಸ್ತಂಭ, ಒಂದು ಜೀವನೋಪಾಯ, ಒಂದು ಮರುಜೀವ ಬಂದಂಗೆ ಇದೊಂದು ದೊಡ್ಡ ಘೋಷಣೆ ಅವರದು. ದೇವರು ಅವರ ಕನಸು ನನಸಾಗಲಿ ಅಂತ ಇಡೀ ಬೆಳಗಾವಿ ಜಿಲ್ಲೆಯ ಎಲ್ಲ ಬಡ ಜನರು ಅವರಿಗೆ ಒಂದು ಆಶೀರ್ವಾದದ ರೂಪದಲ್ಲಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕೆಂದು ನಾನು ನಂಬರ್ ಒನ್ ಚಾನಲ್ ಮುಖಾಂತರ ತಿಳಿಸುತ್ತೇನೆ ವೀಕ್ಷಕರೇ. ಅದು ಯಾವ ಕೊಡುಗೆ, ಅದು ಯಾವ ಒಂದು ಯೋಜನೆ ಅಂದರೆ ನಿಮಗೂ ಒಂದು ವಿಸ್ಮಯವಾಗಬಹುದು ವೀಕ್ಷಕರೇ. ಇವತ್ತಿನ ಈ ಜಾಗತಿಕ ಒಂದು ಅಂತರ್ ಜಾಲದಲ್ಲಿ ಯಾವುದೇ ರೀತಿಯ ತೊಂದರೆ, ಎಷ್ಟೊಂದು ಕಷ್ಟ ಅನುಭವಿಸುತ್ತಿರುವವರಿಗೆ ಶಿಕ್ಷಣ ಸಹಿತ ಕಲೀಲಿಕ್ಕೆ ಆಗ್ತಾ ಇಲ್ಲ, ಔಷಧೋಪಚಾರ ಕೊಡಲಿಕ್ಕೆ ಆಗ್ತಾ ಇಲ್ಲ. ಲಾಕ್ಡೌನ್ ಸಮಯದಲ್ಲಿ ಎಷ್ಟೊಂದು ಜನರು ತತ್ತರಿಸಿ ಹೋದರು, ಔಷಧ ಉಪಚಾರಕ್ಕಾಗಿ ಬೀದಿ ಬಿಕಾರಿಯಾಗಿ ತಿರುಗಾಡಿದರು, ಒಂದು ಆಂಬ್ಯುಲೆನ್ಸ್ ಬರಲಿಲ್ಲ, ಎಷ್ಟೋ ಜನರು ತಮ್ಮ ಪ್ರಾಣವನ್ನು ತೆಗೆದುಕೊಳ್ಳು ಕಳೆದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು ವೀಕ್ಷಕರೇ. ಇದಕ್ಕೆ ವಿಶೇಷತೆ ಏನಂದರೆ ಆಸ್ಪತ್ರೆಗಳ ಕೊರತೆ. ಯಾರೋ ಕೆಮ್ಮು ನೆಗಡಿ ಬಂದರೂ ಸಹಿತ ಕೆಲವು ಆಸ್ಪತ್ರೆಯವರು ಅವರನ್ನು ಸಮೀಪ ತೆಗೆದುಕೊಳ್ಳಲಿಲ್ಲ. ಅದನ್ನೆಲ್ಲ ಕಣ್ಣಾರೆ ನೋಡಿ ನಾನೇ ಒಂದು ಸ್ವಂತದ್ದು ಒಂದು ಆಸ್ಪತ್ರೆ ಪ್ರಾರಂಭ ಮಾಡಿದರೆ ಯಾಕೆ ಇದು ನಿರ್ಮಾಣ ಆಗುವುದರಲ್ಲಿ ಸಂದೇಹವಿಲ್ಲ. ಒಂದು ಬೃಹತವಾದ ಒಂದು ಉಚಿತ ಆಸ್ಪತ್ರೆ, ಆಮೇಲೆ ಒಂದು ಬೃಹತವಾದ ಎಲ್ ಕೆ ಜಿದಿಂದ ಹಿಡಿದು ಉನ್ನತ ಸ್ಥಾನದವರೆಗೆ ಒಂದು ಉಚಿತವಾದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಶಾಲೆ ಪ್ರಾರಂಭಕ್ಕೋಸ್ಕರ ಒಂದು ಮಹತ್ತರವಾದ ಯೋಜನೆಯನ್ನು ಪ್ರಕಟಗೊಳಿಸಿದ್ದು shahnawaz mulla. ಆ shahnawaz mulla ಈ ಎರಡು ಯೋಜನೆಗಳನ್ನು ಬಡವರಿಗಾಗಿ ರಿಸರ್ವ್ ಬಿಟ್ಟಿದ್ದಾರೆ. ಬಡವರಿಗಾಗಿ ಯಾವಾಗಲೂ ಉಚಿತ ಅಲ್ಲಿ ಶಿಕ್ಷಣ ಸಿಗುತ್ತೆ, ಉಚಿತವಾಗಿ ಅವರಿಗೆ ಅಲ್ಲಿ ಔಷಧೋಪಚಾರ ಸಿಗುತ್ತೆ, ಆಸ್ಪತ್ರೆಯ ಖರ್ಚು ವೆಚ್ಚಗಳು ಆ ಫೌಂಡೇಶನ್ ಹೊಲ್ಲುತ್ತೆ, ಆ ಹೊಂದ್ಕೊಂಡಿರುತ್ತೆ. ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ನಿರ್ಧಾರ ಪ್ರಕಟ ಮಾಡಿದ್ದಾರೆ ಅಂದ್ರೆ ಆ shahnawaz mulla ಕರ್ನಾಟಕ ರಾಜ್ಯದಲ್ಲಿ ಒಂದು ಅಪರೂಪದ ವ್ಯಕ್ತಿ ಅಂದ್ರೆ ಅತಿಶಯೋಕ್ತಿ ಆಗೋದಲ್ಲ ವೀಕ್ಷಕರೇ. ಅವರ ಪ್ರತಿಯೊಂದು ಕನಸು ಸಾಕಾರಗೊಳ್ಳಲಿ. ಪ್ರತಿಯೊಬ್ಬರು ಬೆಳಗಾವಿ ಜಿಲ್ಲೆಯ ಅನೇಕ ಉದ್ಯೋಗಪತಿಗಳಿದ್ದಾರೆ, ಅನೇಕ ಸಹಾಯ ಸಹಕಾರ ಮಾಡೋರಿದ್ದಾರೆ. ಅವರು ಸಹಾಯ ಸಹಕಾರ ಮಾಡಲಿಲ್ಲವೆಂದರೂ ಸಹಿತ ಅವ್ರ ಜೊತೆ ಕೈ ಜೋಡಿಸಬೇಕು, ಅವ್ರ ಜೊತೆ ಸಹಕರಿಸಬೇಕು. ಅವರ ಯೋಜನೆ ಸಾಕಾರ ಮೂರ್ತಿಯಾಗಿ ಎಲ್ಲರೂ ಒಂದು ಪಿಲ್ಲರ್ ಆಗಿ ನಿಲ್ಕೋಬೇಕನ್ನೋದು ನಂಬರ್ ಒನ್ ಚಾನಲ್ ಆಶಿಸುತ್ತದೆ ವೀಕ್ಷಕರೇ. ಇದೊಂದು ವಿಶೇಷವಾದ ವರದಿ. ಇದು ವರದಿ ಅವರ ಪ್ರತಿಯೊಂದು ಯಾವ ರೀತಿ ನಾವು ಚಾರಿಟಿ ಮಾಡಬೇಕು, ಯಾವ ರೀತಿ ಉಚಿತ ಶಾಲೆ ಶಿಕ್ಷಣಗಳನ್ನು ತೆರೆಯಬೇಕು, ಯಾವ ರೀತಿ ಆಸ್ಪತ್ರೆಗಳನ್ನ ಪ್ರಾರಂಭಿಸಬೇಕು, ಅದರ ಪೂರ್ವ ನಿಯೋಜನೆಗಾಗಿ ಅನೇಕ ದಿನಗಳಿಂದ ಅವರು ಸಮಾಲೋಚನೆ ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ ವೀಕ್ಷಕರೇ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಉಚಿತ ಆಸ್ಪತ್ರೆ ಅಂತ ಬೋರ್ಡ್ ಹಾಕಿರ್ತಾರೆ, ಅಲ್ಲಿ ಉಚಿತ ಸಿಗೋಲ್ಲ, ಇನ್ನಿಲ್ಲದ ಖರ್ಚಂತ ಸರ್ಕಾರಿ ಯೋಜನೆಗಳನ್ನು ಸಹಿತ ದುರುಪಯೋಗ ಪಡಿಸಿಕೊಂಡು ಚಿಕ್ಕ ಮಗುವನ್ನು ಸಹಿತ ಇವತ್ತು ಆ ಮಗುಗೆ ಒಂದು ವೈದ್ಯರ ಹತ್ರ ಹೋದಾಗ ಆ ವೈದ್ಯ ಚಿಕ್ಕ ಮಕ್ಕಳ ತಜ್ಞ ಹತ್ರ ಕಳಿಸ್ತಾನೆ, ಈ ಮಗುಗೆ ಹಾಗಾಗಿದೆ ಹೀಗಾಗಿದೆ ಪೆಟ್ಟಿಗೆಯಲ್ಲಿ ಇಡಬೇಕಾಗತ್ತೆ ಅಂತ ಲಕ್ಷಾಂತರ ಲೂಟಿ ಮಾಡುವ ಕೆಲ ಡಕಾಯಿತ ಡಾಕ್ಟರ್ಗಳು ನಮ್ಮಲ್ಲಿ ಇದ್ದಾರೆ. ಕೆಲವರಂತೂ ಮಾನವೀಯತೆಯ ಸಾಕಾರ ಮೂರ್ತಿ ಇದ್ದಾರೆ. ಎಂ ಬಿ ಬಿ ಎಸ್ ಪದವಿ ಪಡೆದ ಮೇಲೆ, ವೈದ್ಯಕೀಯ ಪದವಿ ಪಡೆದ ಮೇಲೆ ಒಂದು ಪ್ರತಿಜ್ಞೆ ಮಾಡಿರ್ತಾರೆ, ನಾನು ಯಾವಾಗಲೂ ಕರುಣಾಮಯಿ ರೋಗಿಯನ್ನು ದೇವರೆಂದು ತಿಳಿದು ಸತ್ಯ ಪ್ರಾಮಾಣಿಕತನದಿಂದ ಯಾವುದೇ ವಾಮ ಮಾರ್ಗದಿಂದ ಇಲ್ಲದೆ ಸುಳ್ಳು ಏನೋ ರೋಗ ಇದೆ ಅಂತ ಏನಾದರೂ ನಂಬಿಸಿ ನಾನು ಹಣದ ದರೋಡೆ ಮಾಡೋದಿಲ್ಲ ಅಂತ ಒಂದು ಪ್ರಮಾಣ ಮಾಡಿರ್ತಾರೆ. ಆ ಪ್ರಮಾಣ ವಚನದ ಉಲ್ಲಂಘನೆ ಮಾಡಿ ಇವತ್ತು ಡಾಕ್ಟರ್ಗಳು ಕೆಲವರು ಡಕಾಯಿತ ರೂಪದಲ್ಲಿ ಬರ್ತಾ ಇದ್ದಾರೆ. ಅವರಿಗೆ ಈ ಬುದ್ಧಿ ಕಲಿಸ್ಲಿಕ್ಕೆ ಬಡ ಜನರಿಗೆ ಒಂದು ಉಚಿತವಾದ ಶಿಕ್ಷಣ, ಉಚಿತವಾದ ಒಂದು ಆಸ್ಪತ್ರೆ. ಯಾಕಂದ್ರೆ ನೋಡಿ ವೀಕ್ಷಕರೇ, ಇವತ್ತು ಎಲ್ಲ ಕೆಲ ಡಾಕ್ಟರ್ಗಳಂತೂ ಒಬ್ಬರಿಗೊಬ್ಬರು ಕನೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಚೆಕಿಂಗ್ ಆಗುತ್ತೆ, ಅಲ್ಲಿಂದ ಕಮಿಷನ್ ಇವ್ರಿಗೆ ಆನ್ಲೈನ್ ಬರುತ್ತೆ, ಇವ್ರ ಆನ್ಲೈನಿಂದ ಅಲ್ಲಿ ಕಮಿಷನ್ ಹೋಗುತ್ತೆ. ಪ್ರತಿಯೊಂದು ಇದೊಂದು ಉದ್ಯೋಗ ಆಗಿಬಿಟ್ಟಿದೆ. ದೇವರ ಇದನ್ನು ರೋಗಿಯೇ ದೇವರು, ಡಾಕ್ಟರೇ ದೇವರ, ವೈದ್ಯೋ ನಾರಾಯಣ ಹರಿ ಅಂತ ವಾಕ್ಯ ಎಲ್ಲ ಮರೆತು ಬಿಟ್ಟಿದ್ದಾರೆ. ಇವತ್ತು ಸಣ್ಣ ಮಗು, ಚಿಕ್ಕ ಮಗು ಹುಟ್ಟಿದ್ದು ಅದು ಯಾವುದು ಮಾತನಾಡೋದಿಲ್ಲ, ಅದಕ್ಕೆ ಯಾವ ರೋಗ ಇದೆ ಅನ್ನೋದು ಹೇಳೋದಿಲ್ಲ. ಆ ಮಗುವಿನ ಜೊತೆ ಚಲ್ಲಾಟ ಆಡಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿ ಕೋಟಿ ಕೋಟಿ ಬಂಗ್ಲೆಗಳನ್ನ ಮಾಡ್ಕೊಂಡಿದ್ದು ಇದು ಎಲ್ಲವೂ ನಿಯಮ ಬಾಹಿರ್, ಕಾನೂನು ರೀತಿ ಉಲ್ಲಂಘನೆ. ಆದರೆ ಇವರಿಗೆ ಶಾಪ ತಟ್ಟುವುದಂತೂ ಖಚಿತ. ಈ ಇಂಥ shahnawaz mulla ಬೆಳಗಾವಿ ಜಿಲ್ಲೆಯಲ್ಲಿ ಉದ್ಭವ ಆಗಿದ್ದಾರೆ. ಬಡ ಜನರಿಗೆ ಉಚಿತ ಆರೋಗ್ಯ, ಉಚಿತ ಶಿಕ್ಷಣ ನೀಡುವಂಥ ಬೃಹತ್ ಸಂಸ್ಥೆಗಳನ್ನ ತಯಾರು ಮಾಡೋಗೋಸ್ಕರ ಒಂದು ವಿಧಿ ವಿಧಾನ ರೂಪುಗೊಂಡಿದ್ದಾರೆ. ಇದು ಅವದು ಸಾಕಾರ ಆಗಲಿ, ಒಳ್ಳೇದು ಆಗಲಿ ಅನ್ನೋದು ನಮ್ಮ ನಂಬರ್ ಒನ್ ಚಾನಲ್ ವೀಕ್ಷಕರೇ. ಇದು ಎಲ್ಲ ಸವಿಸ್ತಾರ ವರದಿ ಯಾವ ರೀತಿ ಮಾಡಬೇಕನ್ನೋದು ಕೆಲವು ಕ್ಲಿಪ್ಪಿಂಗ್ ಚಿತ್ರಗಳನ್ನ ನಾವು ತೋರಿಸ್ತಾ ಇದ್ದೀವಿ, ಅದನ್ನು ತಾವು ನೋಡಬಹುದು ವೀಕ್ಷಕರೇ. ಅದಕ್ಕಾಗಿ ವೀಕ್ಷಕರೇ, ಇಂಥ ಒಂದು ಸಂದಿಗ್ಧ ಸಮಯದಲ್ಲಿ ಕೆಲವು ಬಡ ಜನರಿಗೆ ಎಂತೆಂಥ ಒಂದು ಉಪಯುಕ್ತವಾದ ಸಲಹೆ ಸೂಚನೆಗಳು, ವೈದ್ಯಕೀಯ ಚಿಕಿತ್ಸೆಗಳನ್ನು ಭರಿಸುಗೋಸ್ಕರ ಶಿಕ್ಷಣಕ್ಕಾಗಿ ಪಠ್ಯಪುಸ್ತಕವಿಲ್ಲದೆ ನಮ್ಮ ಕೆಲ ಚಿಕ್ಕ ಮಕ್ಕಳು ಇವತ್ತು ಬಾಲಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಹೊಡೆದೋಡಿಸಲಿಕ್ಕೆ ಅವರನ್ನು ಶಿಕ್ಷಣದಲ್ಲಿ ತಂದು ಒಂದು ಮುಖ್ಯವಾಹಿನಿಗೆ ತಂದು ಅವರಿಗೆ ಒಂದು ಉದ್ಯೋಗದ ಭರವಸೆಯನ್ನು ನೀಡಿ ಅವರಿಗೆ ಅವರ ಕುಟುಂಬಕ್ಕೆ ಉಚಿತ ಆರೋಗ್ಯ ಚಿಕಿತ್ಸೆ ನೀಡಿದರೆ ಅದು ಎಲ್ಲದಕ್ಕೂ ಮಿಗಿಲಾದ ಸೇವೆ, ಎಲ್ಲಕ್ಕಿಂತಲೂ ದೊಡ್ಡ ದಾನ. ಅದಕ್ಕೆ ನಾವು ಸರ್ಕಾರಕ್ಕೂ ಅನೇಕ ಬಾರಿ ವಿಡಿಯೋ ಮುಖಾಂತರ ವಿನಂತಿ ಮಾಡಿದ್ವಿ ವೀಕ್ಷಕರೇ. ವಿದೇಶದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಸಂಪೂರ್ಣ ವಿಚಿತ ಉಚಿತವಿದೆ, ಅದೇ ರೀತಿ ಇಲ್ಲಿಯೂ ಸಹಿತ ಆಗ್ಬೇಕನ್ನೋದು ನಾವು ಪದೇ ಪದೇ ಹೇಳಿದರೂ ಸಹಿತ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಉಚಿತ ಅನ್ನೋದು ಸರ್ಕಾರದ ದುಡ್ಡನ್ನು ಈ ಆಸ್ಪತ್ರೆಯವರು ತೆಗೆದುಕೊಳ್ತಾರೆ, ಆಮೇಲೆ ಇನ್ನಿಲ್ಲದ ಖರ್ಚನ್ನು ಮಾಡಿ ಆ ರೋಗಿಗೆ ಮತ್ತಷ್ಟು ರೋಗ ಉಲ್ಬಣ ಆಗುವಂಥ ಪರಿಣಾಮಕಾರಿ ಮಾಡ್ತಾರೆ. ಇದರಿಂದ ದಿಗ್ಭ್ರಮೆಯಾಗಿ ವಾಪಸ್ ಬಂದು ಈ ಭೂಮಿ ಬಿಟ್ಟು, ಇಹಲೋಕ ಬಿಟ್ಟು ಪರಲೋಕಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಅದಕ್ಕೆ ಭಗವದ್ಗೀತೆಯಲ್ಲಿ ನೋಡಿ ಅನೇಕ ವಾಕ್ಯ ಮುನಿಗಳೊಂದಿಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಕೆಲವು ಮಹಾನ್ ಪುರುಷರು, ಕೆಲವು ಮಹಾನ್ ತತ್ವಜ್ಞಾನಿಗಳು, ಮಹಾನ್ ತಂತ್ರಜ್ಞಾನರು, ಮಹಾನ್ ಮೇಧಾವಿಗಳು, ಎಲ್ಲ ಧರ್ಮದ ಮುಖಂಡರು ಯಾವ್ಯಾವ ರೀತಿ ಏನು ಹೇಳಿದ್ದಾರೆ ಅನ್ನೋದು ಒಂದು ಕೆಲವು ಸಂಕ್ಷಿಪ್ತ ವಿಷಯದಲ್ಲಿ ಹೇಳ್ತೀನಿ. ಭಗವದ್ಗೀತೆಯನ್ನು ಮೆಚ್ಚಿದರೆ ಬ್ರಾಹ್ಮಣರೆನ್ನುತ್ತೀರಿ, ಅಂಬೇಡ್ಕರನ್ನು ಪ್ರೀತಿಸಿದರೆ ದಲಿತರೆನ್ನುತ್ತೀರಿ, ಬಸವಣ್ಣನವರನ್ನು ಅನುಸರಿಸಿದರೆ ಲಿಂಗಾಯತರೆನ್ನುತ್ತೀರಿ, ಕೆಂಪೇಗೌಡರನ್ನು ಬಣ್ಣಿಸಿದರೆ ಒಕ್ಕಲಿಗರೆನ್ನುತ್ತೀರಿ, ಕನಕದಾಸನನ್ನು ಹಾಡಿದರೆ ಕುರುಬನೆನ್ನುತ್ತೀರಿ, ವಾಲ್ಮೀಕಿಯರನ್ನು ನೆನೆಸಿದರೆ ಬೇಡವೆನ್ನುತ್ತೀರಿ, ವಿಶ್ವಕರ್ಮನನ್ನು ಜ್ಞಾಪಿಸಿದಾಗ ಆಚಾರ್ಯ ಎನ್ನುವಿರಿ, ಮಾಚಯ್ಯನನ್ನು ಕೊಂಡಾಡಿದರೆ ಮಡಿವಾಳವೆನ್ನುವಿರಿ, ಬುದ್ಧರನ್ನು ಅಳವಡಿಸಿಕೊಳ್ಳಲು ಬೌದ್ಧನೆನ್ನುವಿರಿ, ಮಹಾವೀರನನ್ನು ಇಷ್ಟಪಟ್ಟರೆ ಜೈನನೆನ್ನುವಿರಿ, ಗುರುನಾನಕರನ್ನು ವೈಭವೀಕರಿಸಿದ ಮಾತ್ರಕ್ಕೆ ಸಿಖ್ಖರೆನ್ನುವಿರಿ, ಕ್ರಿಸ್ತರನ್ನು ನೆನಪಿಸಿದರೆ ಕ್ರಿಶ್ಚಿಯನ್ ಎನ್ನುವಿರಿ, ಪೈಗಂಬರನನ್ನು ನಂಬಿದರೆ ಮುಸ್ಲಿಂ ಎನ್ನುವಿರಿ. ಉದ್ದ ನಾಮಕ್ಕೊಂದು ಜಾತಿ, ಅಡ್ಡ ನಾಮಕ್ಕೊಂದು ಜಾತಿ, ವಿಭೂತಿಗೊಂದು ಜಾತಿ, ಕುಂಕುಮಕ್ಕೆ ಒಂದು ಜಾತಿ, ಕತ್ತಿನ ಸರಕ್ಕೊಂದು ಜಾತಿ, ಸೊಂಟದ ಸರಕ್ಕೊಂದು ಜಾತಿ. ವೀಕ್ಷಕರೇ, ತುಪ್ಪಕ್ಕೊಂದು ಮಾಂಸಕ್ಕೊಂದು ಜಾತಿ, ಎರಡು ಕೈ ಮುಗಿದರೆ ಒಂದು ಧರ್ಮ, ಎದೆಯ ಮೇಲೆ ಕೈ ಇಟ್ಕೊಂಡ್ರೆ ಮಗದೊಂದು ಧರ್ಮ, ಬಗ್ಗಿದರೆ ಒಂದು, ಮಲಗಿದ್ದರೆ ಮತ್ತೊಂದು ಧರ್ಮ, ಕೋಳಿ ತಿಂದರೆ ಒಂದು, ಹಂದಿ ತಿಂದರೆ ಮತ್ತೊಂದು ಧರ್ಮ, ಸೆರಗು ಮುಚ್ಚಿಕೊಂಡರೆ ಒಂದು, ಮುಖ ಮುಚ್ಚಿಕೊಂಡರೆ ಮತ್ತೊಂದು ಧರ್ಮ. ಓ ಮನುಷ್ಯ, ಯಾಕಪ್ಪ ಇದೆಲ್ಲ? ಎಲ್ಲರ ರಕ್ತ ಮೂಳೆ ಮಾಂಸ ಚರ್ಮದ ಹೊದಿಕೆ, ನಾವೇ ಶಾಶ್ವತ ಅಲ್ಲ ಅಂದ ಮೇಲೆ ಯಾಕೆ ಬೇಕು ಇದೆಲ್ಲ ಭೇದ ಭಾವ?
ಸರಳವಾಗಿ ಸಹಜವಾಗಿ ಬದುಕಿ ಭಾರತರೆನಿಸೋಣ. ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಸಮಾನತೆಯನ್ನು ಎಲ್ಲೆಡೆಯಲ್ಲಿ ಧ್ವನಿಸೊತ್ತಿ ಎತ್ತಿ ಎತ್ತಿ ಸೇರೋಣ ವೀಕ್ಷಕರೇ. ಇದು ಭಾವೈಕ್ಯತೆಯ ಸಂಕೇತ ಸಾರಿದಂಥ ಮಹಾನ್ ಮುನಿಗಳ ಕರ್ತವ್ಯದಿಂದ ನಾವು ಇವತ್ತು ಭಾಗವಹಿಸಬೇಕಾಗಿದೆ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಜನನೀಯ ತನುಜಾತೆ. ಅನೇಕ ಮಹಾನ್ ಕವಿಗಳು, ರನ್ನ ಪಂಪ ಎಂತಿಂತ ಅನೇಕ ಜನರು ಎಲ್ಲವನ್ನು ಸಂಗಮ ಮಾಡಿ ತೋರಿಸಿದಂಥ ನಮ್ಮ ಭಾರತ ದೇಶಕ್ಕೆ ನಾವು ಯಾವುದೋ ಜಾತಿ ಧರ್ಮವಿಲ್ಲದೆ ಒಂದೇ ಮುಖ್ಯ ವಾಹಿನಿಗೆ ಒಂದೇ ನದಿಯಂತೆ ಹರಿಯೋಣ. ಎಲ್ಲರೂ ಆ ನದಿಯ ನೀರು ಕುಡಿತಾರೆ, ಆದರೆ ಜಾತಿ ಬಂದಾಗ ಪ್ರತ್ಯೇಕ ಆಗ್ತಾರೆ. ಇದು ಆಗಬಾರ್ದು ಅನ್ನೋದೇ ನಂಬರ್ ಒನ್ ಚಾನಲ್ ವೀಕ್ಷಣೆ ವಿಷಯ, ನಂಬರ್ ಒನ್ ಚಾನಲ್ ಇಚ್ಛೆ, ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಇದು ಇವತ್ತಿನ ಮಹತ್ವವಾದ ಸುದ್ದಿ. ಸಂಪೂರ್ಣ ಚಿತ್ರಗಳನ್ನ ನೋಡಬಹುದು ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಹಾಯ ಸಹಕಾರ ಮಾಡೋದನ್ನು ಮರೆಯಬೇಡಿ. ಇದು ದೊಡ್ಡದಾದ ಬೆಳೆಸುವ ಚಾನಲ್, ನಾವು ಪಣ ತೊಟ್ಟಿದ್ದೇವೆ. ನೀವು ವೀಕ್ಷಣೆ ಮಾಡ್ತಿದ್ದೀರಾ, ನಿಮ್ಮ ಆಶೀರ್ವಾದವೇ ಪರಮ ಆಸಕ್ತಿ ವೀಕ್ಷಕರೇ. ನಮಸ್ಕಾರ.